ಶೃಂಗಾರತರ ಬಂಗಾರ ಬೆಳ್ಳಿ ಬೆತ್ತಳಗಳಿಂದ ರತ್ನ ಸ್ತಂಭದಿ ಮುತ್ತು ಗಂಚಲಗಳಿಂದ ತೋಬಿ ಭರತಕ್ಕೆ ಪ್ರತಿಧ್ವನಿಯನ್ನು ಕೊಡುವ ವಾಯು ಬೇಗಕ್ಕಿಂತ ಮಿಂಚಿ ನಡೆಯುವ
ಬಲ ಬಲ
ಎಲ್ಲ ಸಾರಥಿ
ಭೂಪತಿ,
ಚಂಡ ಪ್ರಚಂಡ ರೀತಿ ಮಿರ ಮಾತಾಂಡ ಚಿತ್ರಾಂಗದ ಮಗನ ಬಬ್ರುವಾಹನನ ಬರವೆನೆಂದು
ನಿನ್ನೆಷ್ಟು ಅಲ್ಲಿ ಭೂಪತಿ.
ಬಳಿರ್ಯ ಎಲೈ ಋಷಿಕೇತು ಪ್ರದ್ಯುಮ್ನಾದಿಗಳಿರ
ಆಹೋ ಅರ್ಜುನ ಭೂಪ,
ಸ್ವರ್ಗದಂತೆ ಮಿಗಿಲ್ ಹಾಗೆ ಕಾಣುವ ಈ ಪಟ್ಟಣವು ಧಾವರಾಜನ ಆಳ್ವಿಕೆಯಲ್ಲಿರುವುದು. ನಮ್ಮ ಯಾಗದ ತುರಗಮಂ ಈ ಪುರದ ಅರಸನೇನಾದರೂ ಬಂಧಿಸಿರುವನೇ ಹೇಗೆ? ಋಷಿಕೇತು ಎಂಬ ಧೀರ ತಿಳಿಸು ಸರ್ವ ವಿಚಾರ.
ಅಹೋ ತಂದೆಯಾದ ಧರ್ಮನಂದನ,
ಅಹೋ ಬಾಲಕನೇ,
ಅಹೋ ತಂದೆಯಾದ ಅರ್ಜುನ ಭೂಪ,
ಅಹೋ ಬಾಲಕ,
ಆ ಬಬ್ಬರು ವಾಹನ ದರ್ಭಕ್ಕೆ ಪೃಥ್ವಿಯೋಳ ಸಮರ್ಥರಿಲ್ಲ.
ಶವ
ನಮ್ಮ ಯಜ್ಞದ ಆ ಬಬ್ರು ವಾಹನ ದರ್ಪಕ್ಕೆ ಪೃಥ್ವಿಯೋಳ ಸಮರ್ಥರಿಲ್ಲ ರಾಜ ದ್ರೌಪದಿ ತೇಜ.
ಆಹೋ ಮಾವನಾದ ಕಲಿ ಪಾರ್ಥನೆ,
ಅಹೋ ಅಳಿಯನಾದ ಪ್ರದ್ಯುಮ್ನನೇ,
ತಡವಾಡದ ನನಗೆ ಅಪ್ಪಣೆ ಕೊಡು ಬಹುಬೇಗನೆ.
ಈ ಕೋಲ ಇಲ್ಲ ನಿನಗೆ ಅಪ್ಪಣೆ.
ಬಬ್ರುವಾಹನ ಬಿಡುದು ನಿನ್ನ ಪಾದ ಕೊಪ್ಪಿಸೋನು ಮಾವ, ನೋಡೋಣ ಪರಾಕ್ರಮವ.
ಓಹೋ ಮೂರ್ಛಗರ್ಧ ಪೂರ್ಜಿತನಾದ ಅರ್ಜುನ, ಇದೇನು ನಿನ್ನ ಆಶ್ಚರ್ಯತನ?
ಅದು ಏನು ಬಾಲಕನೇ?
ನನ್ನ ಕಿರೀಟದ ಮೇಲೆ ಹತ್ತು ಕುಳಿತು ಎದ್ದು ಹೋದಂತಾಯ್ತು. ಮುಂದೆ ನಮಗೆ ಅಪಜಯವನ್ನು ಕಾಣುತ್ತದೆ.
ಹ ಬಾಲಕ,
ಅಹೋ ಜನಕ, ವೀರಾದಿವೀರನಾದ ಚಂಡ ಪ್ರಚಂಡ ಅರತಿ ಮೀರಿ ಮಾರ್ತಾಂಡ ಗಂಡ ಕಲಿ ಆದ ಗಾಂಡಿವಿಗೆ ಇಂತಹ ಸಮಮಂ ಆದ ಮೇಲೆ ಮುಂದಿನ ಕಾಲದ ಆ ಸರ್ವೇಶ್ವರನೇ ಬಲ್ಲ.
ಹ ಬಾಲಕ,
ಅಹೋ ಜನಕ, ಬಳರೆ ಹಲಲಲಲಲಲಲಲ ವೀರಾದಿವೀರನಾದ ಋಷಿಕೇತ ಮಹಾರಾಯ, ಈ ಈ ಬಬ್ರುವಾಹನ ದರ್ಪಕ್ಕೆ ವೀರದಾರ ವೀರದಾರ ವೀರ ಸ್ವಭಾವಕ್ಕೆ ಮುಂದನ್ ಇಂಥ ಶುಭಾಶುಭಗಳನ್ನು ತೋರುವುದು ತರವಲ್ಲ ಪಾರ್ಥ, ಇದೆಂತ ಅನರ್ಥ.
ಬಾಲಕರೇ, ನಿಮ್ಮಿಷ್ಟದಂತೆ ಹೋಗೋಣ ನಡೀರಿ.
ಅರ್ಜುನ ಭೂಪ, ನಿಮ್ಮ ಇಷ್ಟದ ಸಾಗಲೇ.
ನಮೋ ನಮೋ ಜನಕ ಜಗದ್ವಿಖ್ಯಾತಿ ಕಾಂತಿ ಕನಕ. ಅಹೋ ತಂದೆ, ನಿನ್ನ ಪಾದಕ್ಕೆ ವಂದನೆಯ ಮಾಡಿ ಬೇಡಿಕೊಳ್ಳುವುದೇನೆಂದರೆ ಈ ಕಂದನ ಮಾತು ಈ ಕಂದನ ಮಾಡಿದ ಕುಂದುಗಳನ್ನು ಎಣಿಸದ ಕಾಪಾಡು ತಂದೆ ಮಧ್ಯಾಹ್ನ ಮುಂದೆ.
ಆಹೋ ಬಾಲಕ,
ಅಹೋ ಅಪ್ಪಯ್ಯ,
ನೀನು ಧಾರು ಧಾವ ವಸುದೀಶನ ಸುತನು, ನಿನ್ನಂಪಡದ ಧಾವ ಮೀರ್.
ಹಾ
ಅಹೋ ಬಾಲಕ, ನೀನು ಧಾರು ಧಾವ ವಸುದೀಶನ ಸುತನು, ನಿನ್ನ ಧಾವ ವೀರ ಮಾತೆ ಎತ್ತಿರುವಳು, ನಿನ್ನಂಪಡದ ಜನನಿ ಜನಕರೇ ಧನ್ಯರು.
ಅಬೋ ಅಪ್ಪಯ್ಯ, ಹಾ ಬಲ ಬಲ ಜನಕ.
ಅಹೋ ಬಾಲಕ, ಈಗ ಏನು ಅರಿಯದವನ ಮುಂದೆ ಬಂದು ವಂದನೆಯಂಗೈದು ಕುಂದಗಳನ್ನು ಕ್ಷಮಿಸೆಂದು ಕೇಳಿದೆಯಲ್ಲ, ಈಗ ನಿನಗೆ ಬಂದ ಭಯವೇನು?
ಅಬೋ ಅಪ್ಪಯ್ಯ, ಅಂತ ಕಾರ್ಯವು ಇರುವುದಲ್ಲ ತಂದೆ.
ಬಿಡಿ ಬಿಡಿಯಾಗಿ ನುಡಿದರೆ ಎನ್ನಗೆ ನಂಬಿಕೆ ಆಗುವುದು ಕುಮಾರ, ನಿನ್ನಂಪಡದ ಜನಕನೇ ಧೀರ.
ಅಬೋ ತಂದೆ, ಪಕ್ಷಿ ವಾಹನನ ಕೃಪ ಕಟಾಕ್ಷದಿಂದ ಇಚ್ಛಿಸು ನೋಡ ಮುಂದೆ.
ಬಾಲಕ, ಹಾ ಬಾಲಕ,
ಅಬೋ ತಂದೆ, ಚಿತ್ರಾಂಗದೆಯ ಅಮ್ಮನವರ ಗರ್ಭಾಬ್ದಿಗೆಯ ಮಗಿರನ ಪ್ರಾಯನಾದ ಸದ್ಧರ್ಮನೆಂಬ ಬಬ್ರುವಾಹನನೇ ನಾನು.
ಹಾ ಬಾಲಕ,
ಅಬೋ ತಂದೆ, ಉಲಪಿ ದೇವಿಯ ಕರ ಕಮಲಗಳಿಂದ ಸಲಹಿದ ಕಂದನೇ ನಾನು. ಅಪೋ ಜನಕ, ಇಂದಕ್ಕೆ ನೀವು ತೀರ್ಥಯಾತ್ರೆಗೆ ಬಂದಾಗ ಉಲಪಿ ಚಿತ್ರಾಂಗದೆಯನ್ನು ಲಗ್ನವಾಗಿ ಉಭಯರನ್ನು ನಮ್ಮ ತಾತನ ಗೃಹದಲ್ಲಿ ಬಿಟ್ಟು ಹೋದಂದಿನಿಂದ ಇತ್ತ ಕಡೆ ಬಂದವರಾಗಲಿಲ್ಲವಂತೆ.
ಬಾಲಕ,
ಅಪೋ ತಂದೆ,
ಬಾಲಕ,
ನಮ್ಮ ಉದರದಲ್ಲಿ ಜನಿಸಿದ ವೀರಾದ ವೀರ ಮಣಿಪುರದ ಧೀರ ಬಬ್ರುವಾಹನನೇ ನಾನು ಧನಂಜಯ, ಇನ್ಯಾತಕ್ಕೆ ಸಂಶಯ?
ಎಲೈ ಬಡ ಬಾಲಕನೇ,
ಅಬೋ ಅಪ್ಪಯ್ಯ,
ನೀನು ನುಡಿದ ನುಡಿಗಳು ಕೇಡು ನುಡಿಗಳಾಗಿ ಕಾಣುವವು.
ಅದು ಏತಕ್ಕೆ ತಂದೆ?
ಎನ್ನ ಒಡಲೊಳಗೆ ಹುಟ್ಟಿದ ಹುಡುಗನೆಂದು ಕಡು ಬರದಿ ಎನ್ನ ಪಾದದಡಿಯಲ್ಲಿ ಒಡಂಬಡಿಸಿಕೊಂಬುವಿಯಲ್ಲ, ಈಗ ನಿನಗೆ ಬಂದ ಭಯವೇನು?
ಹಾ
ಬಿಡಿಯಾಗಿ ನುಡಿದರೆ ಎನ್ನಗೆ ನಂಬಿಕೆಯಾಗುವುದು ಕುಮಾರ, ತಿಳಿಸು ಸರ್ವ ವಿಚಾರ.
ಅಬೋ ತಂದೆ, ಈ ಬಾಲಕನು ಮಾಡಿದ ತಪ್ಪನ್ನು ಮನ್ನಿಸು.
ಬಾಲಕ, ಹ
ನಿಮ್ಮ ಯಜ್ಞದ ಕುದುರೆಯಂಧರಿಯದೆ ಕ್ಷತ್ರಿಯರ ಧರ್ಮಕ್ಕೆ ಅನುಸರಿಸಿ ನಿಮ್ಮ ಕುದುರೆಯನ್ನು ಕಟ್ಟಿ ಮಂದಮತಿಯಾದನೆ.
ಹ ಬಾಲಕ,
ಅಬೋ ತಂದೆ, ನಿಮ್ಮ ಕೂಡ ವೈರತ್ವವು ಸಲ್ಲದು ಎಂದು ತಾಯಿಯವರು ಹೇಳಿದ ಕಾರಣ ನಮ್ಮ ಮಂದಿರಕ್ಕೆ ಕರೆದೊಯ್ಯಲು ಬಂದರನು ತಂದೆ, ಯೋಚಿಸಬೇಡ ಮುಂದೆ.
ಎಲೈ ಕೈಲಾಗದರಣ ಹೇಳಿ,
ಅಬೋ ಅಪ್ಪಯ್ಯ,
ಕಟ್ಟಿದ ಕುದುರೆಯಂಬಿಟ್ಟರ ಕ್ಷತ್ರಿಯರ ಹೊಟ್ಟೆಯಲ್ಲಿ ಹುಟ್ಟತಕ್ಕವನೇ ಹೇಗೆ?
ಅದು ಏತಕ್ಕೆ ತಂದೆ?
ಎಲೈ ಬಾಲಕ,
ಅಬೋ ಅಪ್ಪಯ್ಯ,
ವೀರಾದ ವೀರನಾದ ಶೂರನು ಹೇರಿ ಬರುವ ಸಮಯದಿ ತನ್ನ ಬಾಹುಬಲವನ್ನು ತೋರ್ಪಡಿಸಿ ಜಯಿಸಬೇಕಲ್ಲದೆ ಥೂ ನಿನ್ನಂತಹ ಭೂಭಾಕರನ ವೈರಿಯ ಪಾದಂಗಳಿಗೆ ಎಲೈ ಭ್ರಷ್ಟ, ನೀನೊಬ್ಬ ವೈಶ್ಯ ಸಂಭವನಂತೆ ಕಾಣುತ್ತಿರುವುದು ನಿನ್ನಂತ ಕುಲಗೇಡಿ ಎನ್ನಗೆ ಮಗನೇ ಅಲ್ಲ.
ಅಹೋ ಜನಕ,
ಎನ್ನ ಹೊಟ್ಟೆಯಲ್ಲಿ ಹುಟ್ಟಿದ ವೀರರಸದ ಗಟ್ಟಿ ಜಗಜ್ಜಟ್ಟಿ ವೀರ ಅಭಿಮನ್ಯುವನಲ್ಲದೆ ಅನ್ಯರು ಹೇಗಾಗುವರು? ಎಲೈ ಕುಲಭ್ರಷ್ಟ, ಎಲೈ ಕುಲಭ್ರಷ್ಟನೇ,
ಎಲೈ ಜಾತಿ ಭ್ರಷ್ಟನೇ,
ಎಂದಕ್ಕೆ ಕಟಕಾಚಾರರೆಂಬ ದ್ರೋಣರು ಪ್ರಕಟಿಸಿದ ಶಕಟ ವ್ಯೂಹದ ಮಧ್ಯದೋಳರಿ ಕಟಕ ಮಂಗನ ಪುಟಕ ನಗದು ಬಳಿರ ಹಲಲಲಲಲಲಲಲಲಲಲ ಅವರ ಮಕುಟಗಳಿಗೆ ತನ್ನ ಪಾದಪುಟದಿಂದ ಒದ್ದು ಅಂದಿಗೆ ವೀರ ಸ್ವರ್ಗ ಪಟಲಮಂ ಸೇರಿದನು.
ಹಾ
ಅಂತವನು ಎನ್ನ ಮಗನಾಗಲಿ, ಥೂ ನಿನ್ನಂಥ ಮಂದಮತಿ ಎನ್ನಗೆ ಮಗನಾಗುವನೇ? ಎಲೈ ಜಾತಿ ಭ್ರಷ್ಟನೇ, ಸಿಂಹದ ಹೊಟ್ಟೆಯಲ್ಲಿ ಸಿಂಹದ ಮರಿ ಹುಟ್ಟುವುದಾಗಲಿ, ಥೂ ನಿನ್ನಂಥ ಬಡಕುರಿ ಹುಟ್ಟುವುದೇ?
ಎಲೈ ಕುಲ ಭ್ರಷ್ಟನೇ,
ಎಲೈ ಮದಾಂಧನೇ, ಬೇರೆ ವಂಶದ ವೈಶ್ಯರ ಹೊಟ್ಟೆಯಲ್ಲಿ ಹುಟ್ಟಿದವನಂತೆ ಬೊಗಳುವಿಯ?
ಎಲೈ ಧುರಾಂಧನೇ, ಹಾ
ಥೂ ಒಬ್ಬ ತಂದೆಗೆ ಹುಟ್ಟಿ ಮತ್ತೊಬ್ಬ ತಂದೆಯ ಹೆಸರನ್ನು ಹೇಳುವ ಜಾತಿ ಭ್ರಷ್ಟನೇ,
ಎಲೈ ಕುಲ ಭ್ರಷ್ಟನೇ,
ಜಂಭಾರಿ ನಂದನನ ಕುದುರೆಯನ್ನು ಜಂಬದಿಂದ ಕಟ್ಟಿಯನ್ನ ಸಂಗಡ ಯುದ್ಧವನ್ನು ಮಾಡಲಾರದೆ ಮನೋ ನಿರ್ಧರಿಸಿಕೊಂಡು ಈಗ ಗಾಂಡೀವ ಸಂಭವನೆಂದು ಹೇಳಿಕೊಳ್ಳುವುದಿಯಾ? ಎಲ ಈ ಕೈಲಾಗದ ನಡೆ ಹೇಳಿ ಬೋಳಿರ ಹಾಲ ನೀನು ಎನ್ನ ಉದರದಲ್ಲಿ ಜನಿಸಿದ ವೀರನಾಗಿದ್ದರೆ ಪಾಲಾಕ್ಷನು ಬಂದರೂ ಲಕ್ಷಕ್ಕೆ ತಾರದೆ ಎನ್ನೊಡನೆ ಯುದ್ಧವನ್ನು ಕೊಡುತ್ತಿದ್ದನು.
ಎಲೈ ರಣಹೇಡಿಯೇ,
ಅಂತದ್ದು ಬಿಟ್ಟು ನೀನು ಬೇರೆ ವಂಶದ ವೈಶ್ಯರಿಗೆ ಹುಟ್ಟಿ ಇಂಥ ಹೀನವಾದ ಮಾತುಗಳನ್ನಾಡುವಿಯಾ? ಎಲ ಈ ಮದಾಂಧನೇ, ಬೋಳಿರ ಹಾಲ ನೀನು ಎನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಿದ್ದರೆ ಎನ್ನ ಜಯಿಸುವ ಸಾಮರ್ಥ್ಯವು ನಿನ್ನಲ್ಲಿಯೂ ಕಾಣಬರುತ್ತಿತ್ತು.
ಎಲೈ ಕುಲಾಂಧನೇ,
ಎಲೈ ಮದಾಂಧನೇ, ಅಂತದ್ದು ಬಿಟ್ಟು ನೀನು ಕೊಮಟರಿಗೆ ಹುಟ್ಟಿದ್ದರಿಂದಲೇ ಈಕೋ ಎನ್ನ ಪಾದಂಗಳನ್ನು ಹಿಡಿದಿದ್ದು.
ಎಲೈ ಅಧಮನೆ,
ಎಲೈ ಮದಾಂಧನೇ, ಬೋಳಿರ ಹಾಲ ಈಗ ನಿನ್ನ ರತ್ನಾಭರಣದ ಬಂಗಾರದ ತಟ್ಟೆಯನ್ನು ಎನ್ನ ಪಾದದಿಂದ ಒದ್ದು ಚೆಲ್ಲನ ಚೆಲ್ಲಿ ಬಿಡುವೆನು. ಎಲೈ ಉಂಡು ತೇಗೋ ಕೂಳ ಪಾಂಡನೆ, ನಿನ್ನ ಮುಖ ಮಂಡಲಮಂ ಈ ಗಾಂಡೀವಿಗೆ ಹೇಗೆ ತೋರಿಸಲೈ ಮೂರ್ಖ, ಮಾಡಿದ್ರೆ ಎನ್ನೋ ತರ್ಕ.
ಎಲೈ ರಣಹೇಡಿಯೇ, ಸಾಕು ಮಾಡಿಕೊ ನಿನ್ನ ಕಾಂಬಿಕದ ವಿಜಯ.
ಸಾಕು ಮಾಡಿಕೊಂಡು ನೀನು ಮಾಡಲೈ ಮೂರ್ಖ.
ಎಲೈ ಅರ್ಜುನ, ಈಗ ನಿನ್ನ ದೌರ್ಜನ್ಯವು ಎನ್ನ ಮುಂದೆ ತಾಗಲರಿಯದು.
ಎಲೈ ಭಂಡ, ಸ್ವಲ್ಪ ತಾಳಲೈ ಮೂರ್ಖ,
ಎನ್ನನ್ನ ಕುಲಹೀನ ಪುತ್ರನೆಂದು ಬಗಳಿವೆಯಲ್ಲ,
ಸಹಜವಾಗಿ ಬಗಳಲೈ ಮೂರ್ಖ.
ಈಗ ನಿನಗೆದ್ದ ಗರ್ವವನ್ನು ಮುರಿಯದಿದ್ದಡೆ ಹೊಟ್ಟೆಯಲ್ಲಿ ಹುಟ್ಟಿದ ಅರ್ಥಕವೇನು?
ಎಲೈ ರಣ ಹೇಳಿಯೇ,
ವ್ಯರ್ಥವಾದ ಮಾತುಗಳನ್ನಾಡಿದರೆ ಬಂದ ಭಾಗ್ಯವೇನು? ಎಲೆಯದಮ,
ಎಲೈ ಭಂಡ,
ಮಹಾಪತಿವ್ರತೆಯಾದ ಚಿತ್ರಾಂಗದೆಯ ಗರ್ಭದಲ್ಲಿ ಜನಿಸಿದ ಮಣಿಪುರದ ಅರಸನಾದ ಈ ಬಬ್ರುವಾಹನನ್ನೇ ಕುಲ ಬೆಟ್ಟನೆಂದು ನುಡಿದೆಯಲ್ಲ.
ಸಹಜವಾಗಿ ನುಡಿದ ಹೇ ಮೂರ್ಖ.
ನಿನ್ನ ಭ್ರಷ್ಟ ಕಾರ್ಯಗಳ ಮುಂದುವರಿಸಿಕೊಂಡರೆ ಪಾದದಿಂದ ಹಿಡಿದು ಮಸ್ತಕದವರೆಗೆ ಉರಿಯೆದ್ದು ಹೊರ ಹೋದುವುದಲ್ಲ. ಎಲ್ಲ ಶಿಖಂಡೆ,
ಎಲೈ ರಣ ಹೇಳಿಯೇ,
ತುಂಬಿದ ಸಭ ತುಂಬಿದ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ದುಚ್ಚಾದನು ಸೆಳೆಯುವಾಗ ನೆಲಕ್ಕೆ ತಲೆ ತಗ್ಗಿಸಿಕೊಂಡು ಕುಳಿತರು ನೀನು. ಇನ್ನೊಬ್ಬನ
ಬೋಳಿರ್ರ ನಾನು ನಮ್ಮ ಆಗ್ರಜನ ಆಜ್ಞೆಯಲ್ಲಿದ್ದೆನು, ಇಲ್ಲವಾದರೆ ಬಳಿರ ಹಾಲ ಆ ದುಶ್ಯಾಸನನ್ನು ಮಣ್ಣು ಮುಕ್ಕಿಸಿ ಬಿಡುತ್ತಿದ್ದಲ್ಲ ಹೇ ಮೂರ್ಖ.
ಎಲೈ ಭ್ರಷ್ಟ,
ಎಲೈ ಭಂಡ,
ಅತಿರಥ ಮಹಾರಥನಾದ ಭೀಷ್ಮನನ್ನು ಶಿಖಂಡಿಯ ಮುಂದಿಟ್ಟುಕೊಂಡು ಮೋಸದಿಂದ ಸಂಹಾರ ಮಾಡಿದ ಕುಲಭ್ರಷ್ಟನು ಅಥವಾ ಇನ್ನೊಬ್ಬನ
ಬೋಳಿರ್ರ ಹಾಲ ಕೃಷ್ಣನ ಆಜ್ಞಾನುಸಾರ ಹಾಗೆ ಮಾಡಬೇಕಾಯ್ತಲ್ಲ ಹೇ ಮೂರ್ಖ.
ಎಲೈ ಮೂರ್ಖ, ರಥದ ಚಕ್ರವು ಭೂಮಿಯಲ್ಲಿ ಕುಸಿದಾಗ ಕ್ಷೇತ್ರಹೀನನಾದ ಕರ್ಣನ ಎದೆಗೆ ಬಾಣವನ್ನು ಬಿಟ್ಟು ಮೋಸದಿಂದ ಸಂಹಾರ ಮಾಡಿದ ಮೋಸಗಾರನು ಅಥವಾ ಇನ್ನೊಬ್ಬನ
ಎಲೈ ಜಾತಿ ಭ್ರಷ್ಟನೇ, ಬೋಳಿರ್ರ ಹಾಲ ವಿಧಿಯ ಆಟದಲ್ಲಿ ಹಾಗೆ ಮಾಡಬೇಕಾಯ್ತಲ್ಲ ಈ ರಣ ಹೇಳಿ.
ಎಲೈ ನಪುಂಸಕನೇ,
ಎಲೈ ಕುಲಭ್ರಷ್ಟನೇ,
ಹಿಂದಕ್ಕೆ ಉತ್ತರ ಗೋಗ್ರಹಣದಲ್ಲಿ ಬೃಹನ್ನಳೆಯ ವೇಷೆಯನ್ನು ಧರಿಸಿ ನಡುವಿನೋಳು ಸೀರೆಯನ್ನು ಉಟ್ಟು ಕೈಯಲ್ಲಿ ಬಳೆಯನ್ನು ತೊಟ್ಟು ಉತ್ತರಿಗೆ ತಕತೈ ತಕತೈ ಎಂದು ನಾಟ್ಯವನ್ನು ಕಲಿಸಿದ ನಪುಂಸಕನು ನೀನು.
ಬೋಳಿರ್ರ ಹಾಲ ವಿಧಿಯ ಆಟದಲ್ಲಿ ಹಾಗೆ ಮಾಡಬೇಕಾಯ್ತಲ್ಲ ಈ ಮೂರ್ಖ.
ಎಲೈ ಅಧಮ,
ಎಲೈ ಭಂಡ,
ಚಕ್ರವ್ಯೂಹದಲ್ಲಿ ನುಗ್ಗಿ ಜಲದಿಂದ ಛೇದಿಸಿದ ಮಗನನ್ನು ಬಲಿಕೊಟ್ಟ ನೀನು ಅಥವಾ ಇನ್ನೊಬ್ಬನ
ಬೋಳಿರ್ರ ಹಾಲ. ಆಗ ನಾನು ಸಮಸಪ್ತಕರಣ ಯುದ್ಧಕ್ಕೆ ಹೋಗಿದ್ದೆನು, ಇಲ್ಲವಾದರೆ ಕೌರವ ಕರ್ಣ ದುಶ್ಯಾಸನರನ್ನು ಮಣ್ಣು ಮುಕ್ಕಿಸಿ ಬಿಡ್ತಿದ್ದೆನ ಹೇ ಮೂರ್ಖ.
ಎಲೈ ಭಂಡಗಾಂಡೀವಿ,
ಎಲೈ ರಣ ಹೇಳಿಯೇ,
ಇಂಥ ಭ್ರಷ್ಟ ಕಾರ್ಯಗಳನ್ನು ಮಾಡಿ ಎನ್ನನ್ನು ಭ್ರಷ್ಟನೆಂದು ನುಡಿಯುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಆಗುವುದಿಲ್ಲವೇ?
ಹೇ ಮೂರ್ಖ.
ಎಲೈ ಹದಮ,
ಎಲೈ ಭಂಡ,
ಜಗಜ್ಜಟ್ಟಿ ವೀರ ರಭಸದ ಗಟ್ಟಿ ಆ ಅಭಿಮನ್ಯುವಿನ ಎನ್ನ ಮಗನೆಂದು ಹೊಗಳುವೆಯಲ್ಲ. ಅವನು ಹದಿನೆಂಟು ದಿನಗಳ ಕಾಲ ಯುದ್ಧ ಮಾಡಿ ಮಡಿದನಲ್ಲ, ಅದು ನಾನಾಗಿದ್ದರೆ ಹಲಲಲಲಲಲಲಲಲಲ.
ಎಂಟು ದಿನಗಳಲ್ಲಿ ಇದು ಸಮಾಪ್ತ ಮಾಡಿ ಪಾಂಡವರ ಗೆದ್ದನ್ನು ಬೆಳಗುತ್ತೇನಲ್ಲ.
ನಿನ್ನ ಪರಾಕ್ರಮವನ್ನು ಇಲ್ಲಿ ತೋರಿಸಲೈ ಮೂರ್ಖ.
ಇಂಥ ವೀರಾದ ವೀರನನ್ನೇ ಕುಲ ಭ್ರಷ್ಟನನ್ನು ನುಡಿದೆಯಲ್ಲ, ಎಂದು ನಿನ್ನ ಪ್ರಾಣವನ್ನು ಉಳಿಸುವುದು ಆ ಶ್ರೀಕೃಷ್ಣನಿಗೂ ಸಾಧ್ಯವಿಲ್ಲ.
ಸ್ವಲ್ಪ ತಳಲೈ ಮೂರ್ಖ.
ರಣಕಾಳೆ ಊದಿದ ರಣರಂಗದಲ್ಲಿ ಬಂದು ತೋರಿದ ನಿನ್ನ ಪೌರುಷವನ್ನು ಅರ್ಜುನ. ಬೋಳಿರಿ ಹಲಲಲಲಲಲಲ. ನೋಡಿ ಈ ವೀರನ ಮಹಾನಾದ ಗಜ್ಜನ ಎಲೆಯ ಅದಮ ಏನೆನ್ನುವುದು ನಿನ್ನಾಲಿಸು.
ಎಲೈ ಮೂಡ, ಅದೇನು ಚೆನ್ನಾಗಿ ಹೇಳು.
ಎಲೆಯ ಅದಮ ಎನ್ನುವುದು ನಿನ್ನಾಲಿಸು.
ಎಲೈ ಮೂಡ, ಅದೇನು ಚೆನ್ನಾಗಿ ಹೇಳು.
ಬೊಳಿ ಬೊಳಿರಿಯ ಎಲೆಯ ಅರ್ಜುನ, ಪಡೆದ ಮಗನ ಮೇಲೆ ಕಡು ಹೀನದ ಮಾತುಗಳನ್ನು ಬಗಳುವೆಯ?
ಎಲೈ ಭಂಡ, ಸಹಜವಾಗಿ ಬಗಳುವನಲ್ಲ ಹೇ ಮೂರ್ಖ.
ನಿನ್ನ ಮಡದಿಯ ಮೇಲಿನ ಕಡು ಮೋಹವು ಎತ್ತು ಹೋಗಿತೋ?
ಹಾ, ಎಲೈ ಮೂಡ,
ಎಲೈ ಭಂಡ, ನೀನು ಅಂದುಕೊಂಡ ಬಂಡ ಮಾತುಗಳನ್ನು ಕೇಳಿ ನನಗೆ ಹೇಗಾಗಿ ತಂದರ ಹಲಲಲಲಲಲಲಲಲಲಲಲ. ಪಕ್ಕನ ಉರಿಯದ್ದು ಬ್ರಹ್ಮರಾತ್ರ ಪರ್ಯಂತರ ವ್ಯಾಪಿಸಿಕೊಂಡಿತು. ಎಲೈ ಭ್ರಷ್ಟ,
ಎಲೈ ಭಂಡ,
ಇವತ್ತು ಉತ್ತಮ ನಗರ ಒಳಗಾಗಿಯೇ ನಿನ್ನ ರುಂಡವನ್ನು ಗಗನ ಮಂಡಲಕ್ಕೆ ಒಗೆಯದಿದ್ದರೆ ಹಲಲಲಲಲಲಲಲಲಲ. ನಮ್ಮ ಜಗತ್ತಲ್ಲಿ ಹಮ್ಮನ್ನು ಪಿಡಿಯುವುದೇ ಇಲ್ಲ. ಎಲೈ ಭ್ರಷ್ಟ, ತಂದೆಯೆಂದು ರತ್ನ ಆಭರಣಗಳನ್ನು ತಂದರೆ
ಎಲೈ ಭಂಡ, ಸಹಜವಾಗಿ ಚೆಲ್ಲುವನಲ್ಲ ಹೇ ಮೂರ್ಖ.
ಎಲೈ ಕುಳಬಾಂಡ್ಯ, ಹಾಗಾದರೆ ಎನ್ನ ಉರುತರ ಮಾದ ಬಾಣಗಳನ್ನು ಹೂಡಿ ಹೊಡೆಯಲು ನೋಡ ಹತ್ತುನ.
ಎಲೈ ರಣಹೇಳಿಯೇ,
ವಾಹನ.
ಬಳಿರ್ಯ ಎಲೈ ಬಬ್ರು ವಾಹನ, ನಿಲ್ಲ ನಿಲ್ಲ.
ಎಲೈ ಪ್ರದ್ಯುಮ್ನ,
ನಿನ್ನ ಬಾಯಿಗೆ ಬಂದಂತೆ ಇಚ್ಛಾನುಸಾರ ಒದರಬೇಡ, ಹೆಚ್ಚಿನ ವೀರನು ನಾನಿರುವನು.
ಇದ್ದರೆ ನಿನ್ನ ಕೈಯಲ್ಲಿ ಏನಾಗುವುದಲ್ಲ ಹೇ ಮೂರ್ಖ?
ಕಟ್ಟಿದ ಕುದುರೆಯನ್ನು ಬಿಡು ಎಂದರೆ ಬಳಿರ ಪಾದಗಳಿಗೆ ನೇರಾಗಿ ಅಪ್ಪುಕೊಳ್ಳುವೆಯಾ?
ಯಾರು ಪಾದವನ್ನು ಇಡುವರೋ ಸ್ವಲ್ಪ ತಾಳು ತೋರಿಸುವನು ಈ ರಣರಂಗದಲ್ಲಿ.
ಎಲೈ ಭ್ರಷ್ಟ,
ಎಲೈ ಮೂರ್ಖ,
ಕ್ಷತ್ರಿಯರ ಧರ್ಮವು ತಿಳಿಯದ ತಿಳಿಗೇಡಿಯೇ,
ಎಲೈ ರಣ ಹೇಳಿ,
ಸಂಗರಿಯ ಧೀರನೆಂದು ವೈರಗಳನ್ನು ಬೇಡಿಕೊಳ್ಳುವ ಹೇಡಿಯೇ,
ಎಲೈ ಹತಮ, ಏನು ಮಗಳನ
ನಿನ್ನ ಈ ಖಡ್ಗದಿಂದ ಕಡಿದು ಬಡವಿಗೆ ಕಡಿದು ಬಿಡುವನು ಮೂಡ, ಹೆಚ್ಚಿಗೆ ಮಾತನಾಡಬೇಡ.
ಬೋಳಿ ಬೋಳಿರಿಯೇ ಎಲೈ ಪ್ರದ್ಯುಮ್ನ,
ಎಲೈ ಒಬ್ಬರು ವಾಹನ,
ನೀನು ದಾವ ಧೀರನೆಂದು ಎನ್ನ ಮೇಲೆ ಯಾರು ಬರುವೆ?
ನೀನು ಧಾವರದಿರನೆಂದು ಎನ್ನ ಮೇಲೆ ಏರಿ ಬರುವೆ.
ಎಲೈ ಹತಮ,
ಎಲೈ ಭ್ರಷ್ಟ,
ಧೂರ್ಜಟಿಯಿಂದ ಜತ್ರಾಜಿತ ಮಂಪಡೆದ ಊರ್ಜಿತನಾದ ಅರ್ಜುನ ನಂದನನು ಜಂಬಗಟ್ಟನೆಯನ್ನು ಮಾಡುವೆನು ನಿನ್ನ ಒಣಗಟ್ಟನೆಗೆ ನಾನು ಬೆದರುವನೆ. ಎಲೈ ಹತಮ,
ಎಲೈ ಭ್ರಷ್ಟ,
ಇಂದಕ್ಕೆ ನೀನು ದೇವತರ ಮಾತು ಕೇಳಿ ಪಂಚಬಾಣವನ್ನು ಕೈಯಲ್ಲಿ ಹಿಡಿದು ಯಮಕೂಟಕ್ಕೆ ಹೋಗಿ ಮೊಕ್ಕಣ್ಣಿನ ಮೇಲೆ ಬಾಣವನ್ನು ಹೂಡಿ ಅದನ್ನು ಉರಿಗಣ್ಣಿನ ದಪ್ಪಿಗೆ ತಡೆಯಲಾರದೆ ಕೊದಲಾಗಿ
ಎಲೈ ಭ್ರಷ್ಟ,
ಶಂಬರ ಸೂರ್ಯನ ಕೈ ಮುದ್ದೆಗೆ ಬಿದ್ದು ತಿರುಗಿ ದ್ವಾರಕಾ ನಗರಕ್ಕೆ ಸೇರಿತು. ಏ ಲೋಕವಲ್ಲಬಲ್ಲದು. ಇಂಥ ಉಂಡಾಡುವ ಕಡ ಮೂರ್ಖನಿಗೆ ಇದ್ದದು ಕಡಬೇಕೆ? ಬಳಿರಿ ಹಾಲಲಲಲಲಲಲಲ. ನಿನ್ನ ಮುದ್ರೆ ಕಡೆ ಕೊಡುವನಾಗು. ಈ ಬೊಬ್ಬರು ವಾಹನ ಕೂಡ ನಿನ್ನ ಹೇತಕ್ಕೆ ಬೇಗ ಮೂರ್ಖ ಮಾಡದಿರಿ ಎನ್ನೋ ತಕ್ಕ.
ಎಲೈ ಮಂಕುಮತಿಯೇ,
ಎಲೈ ಹದಮನೆ,
ಈ ಬಿಂಕದ ಮಾತುಗಳನ್ನು ಬಿಡು.
ಯಾರ ಬಿಂಕವನ್ನು ಮಾತುಗಳನ್ನು ಹಾಡುವರ ಸ್ವಲ್ಪ ತಾಳ ತೋರಿದವೆನು.
ಇತ್ತ ನೋಡು,
ಎಲೆ ಹದಮ,
ಮಂಕೆಂಬ ಸಂಗೀತ ಧ್ವನಿಗೆ ಭೂಕಂಪವಾಗುವಂತ ಸಂಖ್ಯೆ ಇಲ್ಲದ ಬಾಣಗಳನ್ನು ಜಯಂಕರಿಸಿದ ನಿನ್ನ ಬಿಂಕವ ಮುರಿದು ಬಿಡುವನೋ ಸ್ವಲ್ಪ ತಾಳ.
ಯಾರ ಬಿಂಕವನ್ನು ಮುರಿದುವ ಸ್ವಲ್ಪ ತಾಳ ತೋರಿಸುವೆನು.
ಎಲೈ ಭ್ರಷ್ಟ,
ಎಲೆ ಮೂರ್ಖ,
ಸಣ್ಣವನಂದು ಸುಮ್ಮನೆ ಧರ ಬಳಿರ ದೊಡ್ಡ ದೊಡ್ಡ ಮಾತುಗಳನ್ನು ನಮ್ಮ ನಿಂದಿಸುವೆಯಾ?
ಯಾರು ನಿಲ್ಲಿಸುವರು ಸ್ವಲ್ಪ ತಾಳ ತೋರಿಸುವೆನು.
ಎಲೈ ಕೈಲಿ ಹಾಕದ ಏಡಿಯೇ,
ಎಲೈ ರಣ ಹೇಡಿಯೇ,
ಕಟ್ಟಿದ ಕುದುರೆಯನ್ನು ಬಿಡುವುದಕ್ಕಿಂತ ಕೆಟ್ಟಡುವಿ ಮಾರ್ಗವಿಳಿದು ಬೆಟ್ಟದ ಕೊನೆಯಲ್ಲಿಂದ ಪಕ್ಕನ ಕೆಳಕ್ಕೆ ಬಿದ್ದು ನಿನ್ನ ಪ್ರಾಣವಾದರೂ ಬಿಡುವುದು ನಿನಗೆ ಲೇಸಲ್ಲವೇನೋ?
ಬಳಿರಿ ಹಾಲಲಲಲಲಲಲಲ. ಯಾರು ಪ್ರಾಣವನ್ನು ಬಿಡುವರು ಸ್ವಲ್ಪ ತಾಳ ತೋರಿಸುವೆನು.
ಎಲೈ ಮೂರ್ಖ, ಈ ಕೇಶವ ನಂದನನ ಮುಂದೆ ನಿನ್ನ ಆಟವು ಆವೇಶವು ಸಾಗುವುದು.
ಎಲೆ ಅಧಮ,
ಭೂಪತಿ,
ಬಳಿರ ಈ ಚಿತ್ರಾಂಗದೆ ನಂದನ ಮುಂದೆ ನಿನ್ನ ಆಟವು ಸಾಗವದೇ.
ಕುದುರೆಯಂ ತೆಗೆದುಕೊಂಡು ಹೋಗುವನು. ಜಾಗೃತಿಯಿಂದ ಇದ್ದಕ್ಕೆ ನಿಲ್ಲಲೈ ಬಂಡ, ಗಗನ ಮಂಡಲಕ್ಕೆ ಅರೆಗಡು ನಿನ್ನ ರುಂಡ.
ಬಳಿರ ಅದೇ ಪ್ರಕಾರವಾಗಿ ಇದ್ದಕ್ಕ ನಿಲ್ಲಲ್ಲ ಹೇ ಅದಮ.
ಅದೇ ಪ್ರಕಾರವಾಗಿ ಇದ್ದಕ್ಕೆ ನಿಲ್ಲಲೈ ಬಂಡ.
ಬೋಳಿ ಬಳಿರಿಯ ಎಲೈ ಸಾರಥಿ, ನೋಡಿದೆಯಾ ಈ ಪ್ರಥಮನ ರೀತಿ?
ನೋಡಿದ್ದೀನಿ ದೇವ.
ಬಳಿರ್ಯ ತುದ್ದನ ಸನ್ನಿಧಿಯಲ್ಲಿ ಬದ್ಧರಾದ ವೀರರಿದ್ದರೆ ಅಶ್ವವನ್ನು ಬಿಡಿಸಿಕೊಂಡು ಹೋಗಲು ಸಾರಥಿ, ಮಚ್ಚವನು ಇದ್ದರೆ ಇದ್ದಕ್ಕೆ ಜಾಗ್ರತೆ.
ನಿನ್ನ ಹೆಸರು ಭೂಪತಿ.
ಬಳಿ ಬಳಿರಿಯ ಎಲೈ ಬಬ್ರು ವಾಹನ ಪ್ರದ್ಮ ನನ್ನ ಗೆದ್ದ ನಂಬ ನಿನ್ನ ಮನಗದ್ದರಂ ನಿಲ್ಲಿಸು.
ನಿಲ್ಲುವಸದೆತ್ತರ ನೀನು ಮಾಡುವುದೇನಲ್ಲ ಹೇ ಅದಮ.
ಎಲೈ ಭ್ರಷ್ಟ
ಎಲಯ ಮೂರ್ಖ,
ಬಳಿರ ಬಬ್ರು ವಾಹನ ದರ್ಪಕ್ಕೆ ನೀನ್ ಸಮರ್ಥರಿಲ್ಲ. ಎಲೈ ಬಬ್ರು ವಾಹನ,
ಎಲೆ ಅದಮ,
ಈ ಶುದ್ಧ ವೀರನ ಬಾಹುಬಲಕ್ಕೆ ನೀನು ಸರಿಯುದ್ಧಿಯಾಗಲಾರೆ. ಈ ಮಾತು ಸಿದ್ಧಾಂತರವೆಂದು ತಿಳಿದು ನಿನ್ನ ಮನಸ್ಸಿನೆಲ್ಲ ನಿರ್ಧರಿಸಿಕೋ. ಎಲೈ ಬಂಡ
ಎಲೆ ಮೂರ್ಖ,
ಬಳಿರ ಹಲಲಲಲಲಲಲಲ ಅಂಗಿಗಳ ಕಾಲಿಗೆ ಬೀಳುವ ಪ್ರಾರಬ್ಧತೆ ನಿನ್ನಲ್ಲಿ ಕಥದಲ್ಲಿ ಬರೆದಿರುವುದು. ಯುದ್ಧ ಮಾಡಬೇಕೆಂಬ ಸುದ್ದಿಗಳಿಗೆ ಹೆದರಿ ಹಂಗನಿಯರ ಸಂಗಡ ಆಟದ ಮಂದಿರಕ್ಕೆ ಬಾಯೆಂದು ಕರೆವೆಯ?
ಯಾರು ಕರೆಯುವರು ಸುಲಭ ತಾಳ ತೋರಿದು ಬಿಡುವ.
ಎಲೈ ಭ್ರಷ್ಟ,
ಎಲೆ ಅದಮ,
ಆಗ ನಿನ್ನ ಮನಕ್ಕೆ ಸಿದ್ಧನಾಗಿರುವುದು ಯುದ್ಧ ವೀರನೆಂದು ನೀನೇ ಬೆರಗಾಗುವೆ. ಬಳಿರ ಹಲಲಲಲಲಲಲಲಲ ಚಿತ್ರಾಂಗದ ಕುಮಾರ, ನೀನಂತ ಧೀರ.
ಬಳಿ ಬಳಿರಿಯ ಎಲೈ ಕೌರವನ ತುತ್ತು ಕೂಳಿಗೆ ಮನ ಬಿದ್ದ ಕರ್ಣನ ತುತನೆ ಋಷಿಕೇತ ಎಂಬ ಹದಮನೆ,
ಎಲೈ ಬಬ್ರುವಾಹನೆಂಬ ಅದಮನೆ
ಬಲು ಚತುರತನದಿಂದ ಮಾತನಾಡುವೆಯಾ?
ಮಾತನಾಡಿದರೆ ಮಾಡುವುದಿಲ್ಲ ಭ್ರಷ್ಟ.
ಈ ರಣ ಮಂಡಲದೊಳು ಎದುರಾದ ಬಂಡರನ್ನು ದಿಂಡು ಕಡುವ ಧೀರನ ಮುಂದೆ ನಿನ್ನ ಚಂಡ ಪೌರುಷದ ವಚನವನ್ನು ಬಗಳಿದರೆ ಮಂಡಲಕ್ಕೆ ಹರಗಡು ನೋಡು ನಿನ್ನ ರುಂಡ.
ಎಲೈ ಹದಮರಾಳ ಹದಮನಾದ ಬಬ್ರುವಾಹನ,
ಹದಮರೋಳ ಹದಮರಾದ ಋಷಿಕೇತವೇ
ಸೆಂಡತ್ವದ ಪಾಂಡವರ ವಂಶದಲ್ಲೇ ಇರುವುದೇ ಎಲೈ ಬಂಡ. ಬಳಿರ ಹಲಲಲಲಲಲಲಲಲಲ. ಈ ಬಬ್ರುವಾಹನ ದರ್ಪಕ್ಕೆ ಎಲೈ ಮೂರ್ಖ,
ಹೇ ಅದಮ,
ಏಧೋ ನಿನ್ನ ಸೊಲ್ಲು ಅಡಗಿಸಿಕೊಳ್ಳುವ ಈ ಎನ್ನ ಬಿಲ್ಲ ಭಯಂಕರ ಸುತ್ತ ಬರೋಣ.
ಅಂದರ ಪುಡಿ ಪುಡಿ ಮಾಡಬಿಡುವನ.
ಎಲೈ ಭ್ರಷ್ಟ, ನೀನು ಎಲ್ಲಿ ಅಡಗಿದರೋ ನಿನ್ನ ಗರ್ಭ ನಿರ್ಭೇದನ ಮಾಡಿ ಕಬ್ಬು ಮುರಿದು ರಣಭೂತಾಂಗಳಿಗೆ ಉಣಬಡಿಸು ನೋಡ ಬಂಡ.
ಹೇಲೇ ಅದಮ,
ಖಡ್ಗದಿಂದ ನಿನ್ನ ಶಿರವನ್ನು ಕತ್ತರಿಸಿ ನಿನ್ನ ತಲೆ ಚಪ್ಪುಗಳನ್ನು ಕಪ್ಪು ಕಪ್ಪನ್ನು ತೆಗೆದು ಪ್ರೋಣತಿಯನ್ನು ಮಾಡಿ ಎನ್ನ ಎದಗುಂಡಿಯ ಸರಳ ಸೀರೆ ನಿನ್ನ ರಕ್ತವನ್ನು ಅದರಲ್ಲಿ ನೀಡಿ ನಿನ್ನ ಕರಳುಗಳನ್ನು ಅದು ಬತ್ತಿಯನ್ನು ಊಡೆ ಇದೇ ಖಡ್ಗದಿಂದ ನಿನ್ನ ಇದೇ ಖಡ್ಗದಿಂದ ಬೆಂಕಿಯನ್ನು ಕುಲೆಯನ್ನು ಮಾಡಿ ಜಾಲಿಯ ಗ್ರಾಮದಲ್ಲಿ ಇರುವ ದೇವತೆಗಳಿಗೆ ಅರ್ಪಿತನ್ನ ಮಾಡಿ.
ಹಾ
ಎಲೈ ಭ್ರಷ್ಟ,
ಹೇ ಅದಮ,
ಹಲಲಲಲಲಲಲಲ. ಈ ಸಿಂಹಾಸನವನ್ನು ಬಿಡಿಸಿಕೊಂಡು ಹೋಗುವ ಅಧಮ ನೋಡಿ ಎನ್ನ ಪರಾಕ್ರಮ.
ಬಳಿ ಬಳಿರಿಯ ಎಲಮ ಇದ್ದಕ್ಕನಿಲ್ಲ.
ಅದೇ ಪ್ರಕಾರವಾಗಿ ಇದ್ದಕ್ಕನೆಲ್ಲ ಕುಲ
ಇದೊಂದು ಮಾತು ಇದೊಂದು ಮಾತದ ಬೇಸೈತಿ, ಇದೊಂದನ್ನ ಹೇಳ್ತೀನಿ, ಎಲ್ಲ ಬಿಟ್ಬಿಡ್ತೀನಿ. ಮತ್ತೆ ನಾನು ಬಳಿ ಬಳಿರಿಯ ಎಲೈ ಮಾತಾಂಡ ಪುತ್ರನೇ,
ಎಲೈ ಬಬ್ರುವಾಹನೆಂಬ ಅಧಮನೆ
ಇದು ಏನು ನಿನ್ನ ತಂದೆಯ ಮಾಡಿದ್ದ ಮೀನಿನ ಬಲಿ ಎಂದು ತಿಳಿದುಕೊಂಡೆಯ?
ಸಹಜವಾಗಿ ತಿಳ್ಕೊಂಡ್ರೆ ಅಧಮ.
ಎಲೈ ಮೂರ್ಖ, ಇಲ್ಲವ ಅಭಿಮನ್ಯುವನ ಹಿಂಭಾಗದಲ್ಲಿ ನಿಂತು ಯುದ್ಧ ಮಾಡಬೇಕಂತ ಸರಿಯನ್ನು ತಿಳಿದುಕೊಂಡೆಯ?
ಎಲೈ ಹದಮ,
ಎಲೇ ಮೂರ್ಖ,
ಎಲೈ ಹದಮ,
ಮೋಸದಿಂದ ಗಾಜ ಮಾಡಿದ ಏಜಿ ಕನ್ನನ ಭಾರತ ಯುದ್ಧ ರಂಗದಲ್ಲಿ ನಿರ್ಜರ ದೀಪನಂದನನಾದ ಅರ್ಜುನನಿಂದ ನಿಮ್ಮ ತಂದೆ ಪ್ರಾಣ ಉಜ್ಜದಲ್ಪಟ್ಟಿತು. ನಂದನನಾದ ಈ ಬಬ್ರುವಾಹನ ನೀನು ತಡೆಯಲಾರೆ. ನಿನ್ನ ರುಂಡವನ್ನು ಗಗನ ಮಂಡಲಕ್ಕೆ ಹಾಕಿ ನೋಡು ಕರ್ಣಪುತ್ರ, ತಿಳಿಯುವುದು ನಿನಗೆ ಚರಿತ್ರ.
ಬಳಿರೇ ಎಲೈ ಕೂಳಮದ ಅಂತನೇ,
ಎಲೆಯಾದ ಮನೆ
ಈ ಇಂದಾದ ಸುದ್ದಿಯನ್ನು ತಿದ್ದಿ ಹೇಳಿದರೆ ಈಗ ನಿನಗೆ ಬಂದಿದ್ದಾದ್ರೇನು?
ಇದ್ದ ಮಾತನ್ನು ಮಗಳವನೆಲೆ ಹೇ ಮೂರ್ಖ, ಎಲೆ ಅಧಮ,
ಎಳೆ ಹದಮ, ಬಳಿರ ಹಲಲಲಲಲಲಲಲಲಲಲ. ಹಿಂದಕ್ಕೆ ಮುತ್ತು ಮುಖ್ಯರ ಹಳೆ ಸುದ್ದಿಯನ್ನು ಹಾಡಿದಂತೆ ಈ ಸುದ್ದ ವೀರನ ಸನ್ನದಿಯಲ್ಲಿ ಏಕ ಪಗಳ್ಳೆ. ಎಲೈ ಭ್ರಷ್ಟ, ಆಗ ನಿನ್ನ ಮನಕ್ಕೆ ಸಿದ್ಧನಾಗಿರುವುದು ವಿದ್ದ ವೀರನೆಂದೇ ನೀನೇ ಬೆರಗಾಗಿವೆ.
ಎಲೆ ಅಧಮ,
ಎಲೈ ಭ್ರಷ್ಟ,
ಎಲೆ ಮೂರ್ಖ,
ಆಗ ನಿನ್ನ ಮನಕ್ಕೆ ಸಿದ್ಧನಾಗಿರುವುದು ವಿದ್ದ ವೀರನೆಂದು ನೀನೇ ಬೆರಗಾಗಿವೆ. ಎಲೈ ಭ್ರಷ್ಟ, ಬಳಿರ ಹಲಲಲಲಲಲಲಲ.
ಎಲೆ ಅಧಮ,
ಈಗ ಈ ದಿವ್ಯಾಸ್ತ್ರವನ್ನು ಬಿಡುವೆನು ತರ ಆರಿಸಿಕೋ ಆದಮ, ನೋಡಿ ನಿನ್ನ ಪರಾಕ್ರಮ.
ಬಲಿ ಬಲಿರಿಯ ಎಲೈ ಜಡಮತಿ ಕರ್ಣನ ಸುತನೇ.
ಎಲೈ ಹದಮರ ಹದಮನಾದ ಬಬ್ರುವಾಹನ.